ಕ್ಷುಲ್ಲಕ ಕಾರಣಕ್ಕೆ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಮಗನ ಜಗಳ ಬಿಡಿಸೋದಕ್ಕೆ ಬಂದ ತಂದೆ ಮೇಲೆ ಹಲ್ಲೆಯಾಗಿದ್ದು ತಂದೆಯನ್ನ ಹತ್ಯೆ ಮಾಡಲಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಕಾರಿಗನೂರಿನಲ್ಲಿ ನಡೆದಂತಹ ಘಟನೆ ಇದು. ಮಗನ ಜೊತೆ ಜಗಳ ಆಡ್ತಾ ಇದ್ದ 15ಕ್ಕೂ ಹೆಚ್ಚು ಯುವಕರ ಗುಂಪು ಈ ವೇಳೆ ಜಗಳ ಬಿಡಿಸೋದಕ್ಕೆ ಅಂತ ತಂದೆ ಹೋಗಿದ್ದಾರೆ. ತಂದೆ ಮೇಲೂ ಹಲ್ಲೆ ಆಗಿದೆ. ಎದೆಗೆ ಹೊಡೆತ ಬಿದ್ದು ಸ್ಥಳದಲ್ಲೇ ತಂದೆ ಮಾಬುಸಾಬ್ ಮೃತಪಟ್ಟಿದ್ದಾರೆ. ಹೊಸಪೇಟೆಯ ಸರ್ಕಾರಿ ಆಸ್ಪತ್ರೆಯ ಬಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಗಂಡನ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಪತ್ನಿ ಗೋಳಾಡ್ತಿದ್ದಾರೆ. ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಒಂದು ಕ್ಷುಲ್ಲಕ ಕಾರಣಕ್ಕೆ ಜಗಳ ಶುರುವಾಗಿತ್ತು, ಆದರೆ ಆ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. 15 ಜನರ ಗುಂಪು ಮಗನ ಜೊತೆ ಜಗಳ ಆಡ್ತಾ ಇದ್ರು. ಅದನ್ನ ಬಿಡಿಸೋದಕ್ಕೆ ತಂದೆ ಹೋದಾಗ ತಂದೆ ಮೇಲೆ ಹಲ್ಲೆ ಆಗಿ ತಂದೆ ಮೃತಪಟ್ಟಿರೋದು.
ಅಂತ ಇವನು ನಮ್ಮ ಮೂಲ ಅಂತ ಇಬ್ರು ಇದಾರೆ ಅಲ್ಲಿ. ಅದರಲ್ಲಿ ಇವನು ರಾಮು ಯಾರ ತಕ್ಕ ಜಗಳ ಆಡಿದ್ನಂತೆ, ಇವರು ಹನುಮಂತನ ಅಂತಾರ, ಅವ್ರ ಹತ್ರ ಜಗಳ ಆಡ್ಕೊಂತಿದಾರಂತೆ. ಜಗಳ ಆಡ್ಕೊಂಡ ಮೇಲೆ ಇವನು ನಮ್ಮ ಮೂಲ ಹುಡುಗ ಇನ್ವಾಲ್ವ್ ಆದೇನ ಅಂತ ಹೇಳಿ ಆ ಹುಡುಗ್ರ ಗುಂಪು ಕಡೆಗೆ ಹೊಡೆಯಕ್ ಬಂದರು. ಹೊಡೆದಾಡುವಾಗ ಅವ್ರ ಕಡೆಗೆ ಒಬ್ರಿಗೆ ಏಟ್ ಬರ್ತೈತಿ. ಅದನ್ನೇ ಅಡ್ವಾಂಟೇಜ್ ತಗೊಂಡು ನಾನು ಅಲ್ಲಿಗೆ ಹೇಳಿದ್ದೆ, ಎಲ್ಲ ರಿಕ್ವೆಸ್ಟ್ ಆಗುತ್ತೆ, ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತೇಳಿ, ರಾಜಿ ಆಗೋಣ ಅಂತೇಳಿ.
ಜಗಳ ಬಿಡಿಸೋದಕ್ಕೆ ಬಂದ ತಂದೆ ಮೇಲೆ ಹಲ್ಲೆಯಾಗಿದ್ದು ತಂದೆಯನ್ನ ಹತ್ಯೆ ಮಾಡಲಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಕಾರಿಗನೂರಿನಲ್ಲಿ ನಡೆದಂತಹ ಘಟನೆ ಇದು. ಮಗನ ಜೊತೆ ಜಗಳ ಆಡ್ತಾ ಇದ್ದ 15ಕ್ಕೂ ಹೆಚ್ಚು ಯುವಕರ ಗುಂಪು ಈ ವೇಳೆ ಜಗಳ ಬಿಡಿಸೋದಕ್ಕೆ ಅಂತ ತಂದೆ ಹೋಗಿದ್ದಾರೆ. ತಂದೆ ಮೇಲೂ ಹಲ್ಲೆ ಆಗಿದೆ. ಎದೆಗೆ ಹೊಡೆತ ಬಿದ್ದು ಸ್ಥಳದಲ್ಲೇ ತಂದೆ ಮಾಬುಸಾಬ್ ಮೃತಪಟ್ಟಿದ್ದಾರೆ. ಹೊಸಪೇಟೆಯ ಸರ್ಕಾರಿ ಆಸ್ಪತ್ರೆಯ ಬಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಗಂಡನ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಪತ್ನಿ ಗೋಳಾಡ್ತಿದ್ದಾರೆ. ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಒಂದು ಕ್ಷುಲ್ಲಕ ಕಾರಣಕ್ಕೆ ಜಗಳ ಶುರುವಾಗಿತ್ತು, ಆದರೆ ಆ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. 15 ಜನರ ಗುಂಪು ಮಗನ ಜೊತೆ ಜಗಳ ಆಡ್ತಾ ಇದ್ರು. ಅದನ್ನ ಬಿಡಿಸೋದಕ್ಕೆ ತಂದೆ ಹೋದಾಗ ತಂದೆ ಮೇಲೆ ಹಲ್ಲೆ ಆಗಿ ತಂದೆ ಮೃತಪಟ್ಟಿರೋದು.
ಅಂತ ಇವನು ನಮ್ಮ ಮೂಲ ಅಂತ ಇಬ್ರು ಇದಾರೆ ಅಲ್ಲಿ. ಅದರಲ್ಲಿ ಇವನು ರಾಮು ಯಾರ ತಕ್ಕ ಜಗಳ ಆಡಿದ್ನಂತೆ, ಇವರು ಹನುಮಂತನ ಅಂತಾರ, ಅವ್ರ ಹತ್ರ ಜಗಳ ಆಡ್ಕೊಂತಿದಾರಂತೆ. ಜಗಳ ಆಡ್ಕೊಂಡ ಮೇಲೆ ಇವನು ನಮ್ಮ ಮೂಲ ಹುಡುಗ ಇನ್ವಾಲ್ವ್ ಆದೇನ ಅಂತ ಹೇಳಿ ಆ ಹುಡುಗ್ರ ಗುಂಪು ಕಡೆಗೆ ಹೊಡೆಯಕ್ ಬಂದರು. ಹೊಡೆದಾಡುವಾಗ ಅವ್ರ ಕಡೆಗೆ ಒಬ್ರಿಗೆ ಏಟ್ ಬರ್ತೈತಿ. ಅದನ್ನೇ ಅಡ್ವಾಂಟೇಜ್ ತಗೊಂಡು ನಾನು ಅಲ್ಲಿಗೆ ಹೇಳಿದ್ದೆ, ಎಲ್ಲ ರಿಕ್ವೆಸ್ಟ್ ಆಗುತ್ತೆ, ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತೇಳಿ, ರಾಜಿ ಆಗೋಣ ಅಂತೇಳಿ.
ಇದು Asianet news network ಪ್ರಸ್ತುತಿ.